ಧರ್ಮ ಕೇಳಿ ಪಾಕ್ ಪೋಷಿತ ಉಗ್ರವಾದಿಗಳು ಭಾರತೀಯ ನಾಗರಿಕರ ಮೇಲೆ ಗುಂಡೇಟಿನಿಂದ ಕೊಂದಿರುವ ಪ್ರತೀಕವಾಗಿ ಆಪರೇಷನ್ ಸಿಂಧೂರ್ ಯಶಸ್ವಿಗಾಗಿ ತ್ರಿರಂಗ ಯಾತ್ರೆಗೆ ಸರ್ವರಿಗೂ ಸ್ವಾಗತ ಕೋರುತ್ತೇನೆ ಎಂದು ಆಂದೋಲದ ಸಿದ್ಧಲಿಂಗ ಸ್ವಾಮೀಜಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏಪ್ರಿಲ್ 22ರಂದು ಭಾರತೀಯ ನಾಗರಿಕರ ಮೇಲೆ ಧರ್ಮ ಕೇಳಿ ವಿವಸ್ತ್ರಗೊಳಿಸಿ ಪಾಕಿಸ್ತಾನ ಶೋಷಿತ ಉಗ್ರವಾದಿಗಳು ಚಿತ್ರಹಿಂಸೆ ನೀಡಿ ಕೊಲ್ಲಲಾಗಿದೆ. ಈ ಹೀನಾಯ ಕೃತ್ಯದ ಪ್ರತೀಕಾರವಾಗಿ ನಮ್ಮ ಭಾರತೀಯ ಸೇನೆ ದಿಟ್ಟ ಹೆಜ್ಜೆಯನ್ನ ಮೆಟ್ಟಿ ಆಪರೇಷನ್ ಸಿಂಧೂರ್ ನಡೆಸಿ ವಿಜಯದ ಪತಾಕೆ ಹಾರಿಸಿ ವಿರೋಧಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ. ಇಡೀ ವಿಶ್ವವೇ ನಮ್ಮ ದೇಶದ ಮೇಲೆ ಕಂಗೆಣ್ಣಿನಿಂದ ನೋಡದಂತೆ ಮಾಡಿದೆ. ಇದರ ಸಮರ್ಥನೆಗಾಗಿ ಮೇ 17ರಂದು ಪಹಲ್ಗಾಮ್ ಪ್ರತೀಕಾರವಾಗಿ ಯಶಸ್ವಿ ಆಪರೇಷನ್ ಸಿಂಧೂರ್ ಸಮರ್ಥನೆಗಾಗಿ ತ್ರಿರಂಗ ಯಾತ್ರೆಯನ್ನು ಕಲಬುರಗಿ ನಗರದ ನಗರೇಶ್ವರ ಶಾಲೆಯಿಂದ ಸಂಜೆ 4 ಗಂಟೆಯಿಂದ ಪ್ರಾರಂಭಗೊಂಡು ಜಗತ್ ವೃತ್ತದವರೆಗೆ ಬಂದು ಸಮಾಪ್ತಿಗೊಳ್ಳಲಾಗುವುದು. ಈ ಒಂದು ತ್ರಿರಂಗ ಯಾತ್ರೆಯಲ್ಲಿ ಅಪಾರ ಜನಸಂಖ್ಯೆಯಲ್ಲಿ ನಗರದ ಮಾತೆಯರು, ಯುವಕರು, ಯುವತಿಯರು, ಎಲ್ಲ ಸಮುದಾಯದ ಸಾರ್ವಜನಿಕರು ಭಾಗವಹಿಸಬೇಕು ಎಂದು ಮನವಿ ಮಾಡಿದರು.
ಸಿಂಧೂರಿನ ಹೆಸರಿನಲ್ಲಿಯೇ ಶಿಕ್ಷೆ ಕೊಡಬೇಕು ಅಂತ ಯೋಗ್ಯ ಕಾರ್ಯಾಚರಣೆಯನ್ನ ನಮ್ಮ ಸೇನಾಧಿಕಾರಿಗಳು ಕೈಗೊಂಡದ್ದು ಇವತ್ತು ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ಉಳಿದಂತಹ ಒಂದು ಶ್ರೇಷ್ಠ ಸಾಧನೆ. ಬಹುದಿನಗಳಿಂದ ಭಾರತಕ್ಕೆ ಬೇಕಾಗಿರುವಂತಹ ಉಗ್ರರನ್ನ ಒಂದೇ ಒಂದು ಕ್ಷಿಪಣಿಯಿಂದ ಸರ್ವನಾಶ ಮಾಡಿದ್ದು ಇದು ನಮ್ಮ ವೀರ ಸೈನಿಕರಿಗೆ ಸಂದಂತಹ ಗೌರವ. ಹೀಗಾಗಿ ಇಂತಹ ಸೈನಿಕರ ಸ್ಫೂರ್ತಿಯನ್ನು ಹೆಚ್ಚಿಸುವುದಕ್ಕಾಗಿ, ಅವರ ಬಲವನ್ನು ದ್ವಿಗುಣಗೊಳಿಸುವುದಕ್ಕಾಗಿ ಭಾರತ ದೇಶದಲ್ಲಿ ಭಾರತದ ನಾಗರಿಕರು, ಸಂತರು, ನಿವೃತ್ತ ಸೈನಿಕರು ಎಲ್ಲರೊಡನೆ ಆಪರೇಷನ್ ಸಿಂಧೂರ ಯಶಸ್ವಿಯ ವಿಜಯೋತ್ಸವವನ್ನು ತಿರಂಗ ಮಾದ ತಿರಂಗ ಅನ್ನುವಂತಹ ಒಂದು ಘೋಷಣೆಯೊಂದಿಗೆ ನಾಳೆ ಯಾತ್ರೆಯನ್ನು ನಾವು ಕಲಬುರಗಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಸಾಯಂಕಾಲ 4 ಗಂಟೆಗೆ ನಗರೇಶ್ವರ ಶಾಲೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಈ ತಿರಂಗ ಯಾತ್ರೆ ಪ್ರಾರಂಭ ಆಗುತ್ತೆ.
ಸಂಜೆ ಜಗತ್ ವೃತ್ತಕ್ಕೆ ತಲುಪಿ ಅಲ್ಲಿ ಬಹಿರಂಗ ಸಮಾವೇಶವನ್ನು ನಾವೆಲ್ಲರೂ ಕೂಡ ಮಾಡೋರಿದ್ದೀವಿ. ಇದು ಪಕ್ಷಾತೀತ, ಜಾತ್ಯತೀತ ಮತ್ತು ಧರ್ಮಾತೀತ ಯಾತ್ರೆಯಾಗಿರುವುದರಿಂದ kalaburgi ನಗರದಲ್ಲಿರುವಂತಹ ಪ್ರತಿಯೊಬ್ಬ ಭಾರತೀಯ ಪ್ರತಿ ಮನೆಯಿಂದಲೂ ಕೂಡ ಇದು ನನಗೆ ಸಂಬಂಧ ಇಲ್ಲ, ನಾನ್ಯಾಕೆ ಹೋಗಬೇಕು ಅನ್ನುವಂತಹ ಭಾವನೆ ಇಟ್ಕೊಳ್ಳದಾನೆ ಪ್ರತಿ ಮನೆಯಿಂದ ಇಬ್ಬರು ಇಬ್ಬರು ಸಂಖ್ಯೆಯಲ್ಲಿ ಬಂದು.
ಸುಬೇದಾರ್ ಕೇರ್ ಆಸ್ಪತ್ರೆ, kalaburgi. Kalaburgi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.